So S, ಈ ಒಂದು ಫೋಟೋ ಸೆಕ್ಷನ್ ಮುಗಿದ ಮೇಲೆ ಮತ್ತೆ ತುಮಕೂರು ವರ್ಸಸ್ ಶಿವಮೊಗ್ಗ ಕಬಡ್ಡಿ ಮ್ಯಾಚ್ ಬ್ಯಾಟ್ಲ್ ಆಗುತ್ತೆ.
ನಮ್ಮ ಅಧಿಕಾರಿಗಳು ಮತ್ತು ಆಶಾ ಕಾರ್ಯಕರ್ತರು ಎಲ್ಲ ಬಂದಿದ್ದಾರೆ ಮತ್ತು ಮಾಧ್ಯಮದ ಸ್ನೇಹಿತರೆ, ಎಲ್ಲ ಸಹೋದರ ಸಹೋದರಿಯರೇ, ಸ್ನೇಹಿತರೆ, ಇವತ್ತಿಲ್ಲಿ ನಾನು ಈಗಾಗಲೇ ಗೋಪಾಲ ಸ್ವಾಮಿಯವರು ಹೇಳಿದಾಗೆ ನಿನ್ನೆನೇ ಬರಬೇಕಾಗಿತ್ತು. ಆದರೆ ಬೇರೆ ಬೇರೆ ಕಾರ್ಯಕ್ರಮಗಳು ಇರೋದ್ರಿಂದ ನನಗೆ ಆಗಲಿಲ್ಲ. ಆದರೂ ಇವತ್ತು ಏನು ತರೀಕೆರೆ, ಚಿಕ್ಕಮಗಳೂರು ಪ್ರವಾಸ ಇರೋ ಸಂದರ್ಭದಲ್ಲಿ ಇವತ್ತು ಬೆಳಗ್ಗೆನೆ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಮತ್ತು ಅದಕ್ಕಿಂತ ಹೆಚ್ಚಾಗಿ ಇವತ್ತೇ ಅವ್ರ ಹುಟ್ಟುಹಬ್ಬ. ನಿನ್ನೆ ಬಂದಿದ್ರೆ ಅವ್ರ ಹುಟ್ಟುಹಬ್ಬ ಆಗ್ತಾ ಇರಲಿಲ್ಲ. ಇವತ್ತು ನಾನು ಹುಟ್ಟುಹಬ್ಬಕ್ಕೆ ಬಂದಿದ್ದೇನೆ. ನಿನ್ನೆ ಬಂದಿದ್ರೆ ಹುಟ್ಟುಹಬ್ಬಕ್ಕೆ ಬರ್ತಾ ಇರಲಿಲ್ಲ. ಅದಕ್ಕೆ ನಾನೇ ಬಂದು ಅವರಿಗೆ ಅವರ ಹುಟ್ಟುಹಬ್ಬದ ಶುಭಾಶಯಗಳು ಹೇಳುವಂಥ ಅವಕಾಶ ಸಿಕ್ತು ನನಗೆ. ಗೋಪಾಲಸ್ವಾಮಿಯವರು ನನಗೆ ಬಹಳ ಬಹಳ ವರ್ಷಗಳಿಂದ ಪರಿಚಯ ಮತ್ತು ಒಳ್ಳೆಯ ನಮ್ಮ ಪಕ್ಷದ ಒಳ್ಳೆಯ ಸಂಘಟನೆ ಮಾಡಿ, ವಿಧಾನ ಪರಿಷತ್ತಿನ ಸದಸ್ಯರಾಗಿ ಕೂಡ ಕೆಲಸ ಮಾಡಿ ಮತ್ತು ಬಹಳ ಸಕ್ರಿಯವಾಗಿರ್ತಾರೆ. ಅದರಲ್ಲೂ ಮತ್ತು ಜನರ ಸೇವೆ ಮಾಡ್ತಕ್ಕಂಥ ಒಂದು ಸೇವಾ ಮನೋಭಾವ ಇರುವಂಥ ಒಬ್ಬ ರಾಜಕಾರಣಿ ಅಂತ ಹೇಳಿದ್ರೆ ನಮ್ಮ ಗೋಪಾಲಸ್ವಾಮಿ ಅಂತ ಹೇಳ್ಬೋದು. ಜನರ ಜೊತೆ ಇರಬೇಕು, ಜನರಿಗೆ ಏನಾದ್ರು ಮಾಡಬೇಕು, ರಾಜಕೀಯದ ಅಧಿಕಾರವನ್ನು ಪಡ್ಕೊಳ್ತಕ್ಕಂಥದ್ದು, ಅದರ ಮುಖಾಂತರ ನಾವು ನಮ್ಮ ಏನು ಕ್ಷೇತ್ರ ಅಥವಾ ನಮ್ಮ ಊರಿನ ಜನರಿಗೆ ಸಹಾಯ ಮಾಡಬೇಕು, ಒಳ್ಳೇದು ಮಾಡಬೇಕು ಅಂತ ಒಂದು ಇಚ್ಛೆ ಇರುವಂಥ ಒಬ್ಬ ವ್ಯಕ್ತಿ. ಮತ್ತು ಕೇವಲ ಯಾವುದೋ ಒಂದು ಸಂದರ್ಭಕ್ಕೆ ಬಂದು ಕೆಲಸ ಮಾಡಿ ತದನಂತರ ಮತ್ತೆ ಅಧಿಕಾರಕ್ಕೋಸ್ಕರ ಮಾತ್ರ ಬರುವಂಥದ್ದಲ್ಲ. ಅಧಿಕಾರ ಇರಲಿ, ಇಲ್ಲದೆ ಹೋಗಲಿ, ನಿರಂತರವಾಗಿ ಜನರ ಜೊತೆ ಇದ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಅದು ನಿಜವಾಗ್ಲೂ ಮೆಚ್ಚುವಂಥ ವಿಷಯ. ಇವತ್ತು ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡು, ಅದರಲ್ಲೂ ಕಬಡ್ಡಿ ಪಂದ್ಯಾವಳಿ ಬಹಳ ಚೆನ್ನಾಗಿ ನಡೀತಾ ಇದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ನಿನ್ನೆನೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಆ ಕಬಡ್ಡಿ ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡೋದಕ್ಕೆ ಜನ ಬಂದಿದ್ದರು. ಅದು ಕ್ರೀಡೆಗೆ ಒಂದು ಒಳ್ಳೆಯ ಪ್ರೋತ್ಸಾಹ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಅದು ಮಾಡಿದ್ದಾರೆ ಅವರು. ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರು ಅವರ ಅಭಿಮಾನಿಗಳೆಲ್ಲ ಸೇರಿ ಅದು ಆಯೋಜನೆ ಮಾಡಿದ್ದಾರೆ ಮತ್ತು ಆರೋಗ್ಯ ಶಿಬಿರಗಳನ್ನು ಮಾಡಿದ್ದಾರೆ. ಈ ರೀತಿಯಾಗಿ ಹಲವಾರು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿ ಇವತ್ತು ಜನರ ಒಂದು ಮೆಚ್ಚುಗೆಯನ್ನು ಪಡ್ಕೊಳ್ತಕ್ಕಂಥದ್ದಕ್ಕೆ ಅವ್ರು ಮಾಡ್ತಾ ಇರೋದು ನಿಜವಾಗ್ಲೂ ನನಗೆ ಭಾಳ ಸಂತೋಷ ಆಗ್ತಾ ಇದೆ. ನನ್ನ ಅವರಿಗೆ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವ್ರಿಗೆ ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ಜನಸೇವೆ ಮಾಡ್ತಕ್ಕಂಥ ಎಲ್ಲ ಅವಕಾಶಗಳು, ಅಧಿಕಾರ ಎಲ್ಲವೂ ಸಿಗಲಿ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೀನಿ. ಯಾಕೆಂದರೆ ಈ ನಮಗೆ ಇಂಥ ಒಂದು ರಾಜಕಾರಣಿಗಳು ಬೇಕು. ಉತ್ಸಾಹ ಇರುವಂಥದ್ದು ಮತ್ತು ಬದ್ಧತೆ ಇರುವಂಥದ್ದು, ಒಂದು ಒಳ್ಳೆಯ ಒಂದು ಆಲೋಚನೆಗಳಿರುವಂಥದ್ದು, ಇದೆಲ್ಲ ಕೂಡ ನಾವು ಇಂಥ ರಾಜಕಾರಣಿಗಳು ಹೆಚ್ಚು ಬೆಳೆದಾಗ ಖಂಡಿತ ಆವಾಗ ನಮ್ಮ ರಾಜ್ಯಕ್ಕೂ ಒಳ್ಳೆಯದು, ಈ ಕ್ಷೇತ್ರಕ್ಕೂ ಕೂಡ ಒಳ್ಳೆಯದು ಅಂತ ಹೇಳಿ ಇವತ್ತು ಶ್ರೇಯಸ್ ಪಟೇಲರು ನಮ್ಮ ಜೊತೆಯಲ್ಲಿ ಯುವ ಸಂಸದರಿದ್ದಾರೆ. ಅವರು ಇವತ್ತು ಸಂಸದರಾಗಿ ಈ ಒಂದು ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಅವರು ಓಡಾಡ್ತಾ ಇರ್ತಾರೆ. ಎಲ್ಲ ಕಡೆ ಕ್ಷೇತ್ರದಲ್ಲೂ ಓಡಾಡ್ತಾ ಇರ್ತಾರೆ ಮತ್ತು ಬೆಂಗಳೂರಿನಲ್ಲೂ ಕೂಡ ಎಲ್ಲ ಮಂತ್ರಿಗಳ ಹತ್ರ, ಇಲಾಖೆಗಳ ಹತ್ರ ಎಲ್ಲ ಹೋಗಿ ನಮ್ಮ ಕ್ಷೇತ್ರಕ್ಕೆ ನಮ್ಮ ಈ ಸಮಸ್ಯೆ ಇದೆ, ಇದನ್ನು ಬಗೆಹರಿಸ್ಕೊಡ್ಬೇಕು ಅಂತ ಹೇಳಿ ಒಂದು ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಬ್ಬ ಸಂಸದರು ನಮ್ಮ ಶ್ರೇಯಸ್ ಪಟೇಲ್ ಅವರು. ಈ ಒಳ್ಳೆ ಈ ಯುವ ವಯಸ್ಸು ಒಂದು ವಯಸ್ಸಿನಲ್ಲೇ ಅವರೊಬ್ಬ ಇಂಥ ಒಂದು ಒಳ್ಳೆಯ ಸ್ಥಾನಕ್ಕೆ ಹೋಗಿದ್ದಾರೆ ಮತ್ತು ಇನ್ನೂ ಹೆಚ್ಚು ಅವರಿಗೆ ಇದರಿಂದ ಮುಂದಿನ ದಿವಸಗಳಲ್ಲಿ ಅನುಭವ ಸಿಕ್ಕಿ ಇನ್ನು ಹೆಚ್ಚೆಚ್ಚು ಒಳ್ಳೊಳ್ಳೆ ಕೆಲಸಗಳು ಹಾಸನ ಜಿಲ್ಲೆಗೆ ಮತ್ತು ಇಲ್ಲಿಯ ಜನರಿಗೆ ಅವರು ನೀಡ್ತಕ್ಕಂಥದ್ರಲ್ಲಿ ನನಗೆ ಯಾವುದೇ ಸಂದೇಹ ಇಲ್ಲ. ಅವರು ಖಂಡಿತವಾಗಿಯೂ ಮಾಡ್ತಾರೆ ಅಂತ ನನಗೆ 100ಕ್ಕೆ 100 ವಿಶ್ವಾಸ ಇದೆ. ಆದ್ದರಿಂದ ಈ ಇಬ್ಬರು ಯುವ ನಾಯಕರು ಇಲ್ಲಿದ್ದಾರೆ. ಪೂಜ್ಯ ಸ್ವಾಮೀಜಿಗಳ ಮಾರ್ಗದರ್ಶನದಲ್ಲಿ ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚೆಚ್ಚು ಒಳ್ಳೊಳ್ಳೆ ಕೆಲಸಗಳು ಮಾಡೋಣ. ನಮ್ಮ ಇಲಾಖೆಯ ಮುಖಾಂತರ ಕೂಡ ನಾವು ಸಾಕಷ್ಟು ಬದಲಾವಣೆಗಳನ್ನು ತರ್ತಕ್ಕಂಥದ್ದಕ್ಕೆ ಮತ್ತು ಇನ್ನು ಸದೃಢವಾಗಿ ನಮ್ಮ ಇಲಾಖೆಯನ್ನು ಕೆಲಸ.
ಚನ್ನರಾಯಪಟ್ಟಣದಲ್ಲಿ ನಮ್ಮ ಪಕ್ಷದ ಮುಖಂಡರಾದಂತಹ ಗೋಪಾಲಸ್ವಾಮಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕಬಡ್ಡಿ ಪಂದ್ಯಾವಳಿಯನ್ನು ಏರ್ಪಾಡು ಮಾಡಿದರು. ಗೋಪಾಲಸ್ವಾಮಿಯವರು ಕಬಡ್ಡಿ ಪಂದ್ಯಾವಳಿಯಲ್ಲಿ ಭಾಗವಹಿಸಬೇಕು ಅಂತ ನನಗೆ ಆಮಂತ್ರಣ ಕೊಟ್ಟಿದ್ದರು. ಈ ಹಿನ್ನೆಲೆಯಲ್ಲಿ ನಾನು ಇವತ್ತು ಚನ್ನರಾಯಪಟ್ಟಣಕ್ಕೆ ಬಂದಿದ್ದೇನೆ. ಮೊದಲಿಗೆ ನಾನು ಗೋಪಾಲಸ್ವಾಮಿ ಅವರಿಗೆ 55ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರೋಕ್ಕೆ ಇಷ್ಟಪಡ್ತೀನಿ. ಕಾರ್ಮಿಕ ಮುಖಂಡರಾಗಿ ರಾಜಕೀಯಕ್ಕೆ ಬಂದಂತಹ ಗೋಪಾಲಸ್ವಾಮಿ ಅವರು ಸರಳ ಮತ್ತು ಸಜ್ಜನಿಕೆಗೆ ಹೆಸರುವಾಸಿ. ಅದೇ ರೀತಿ ಸೌಮ್ಯ ಸ್ವಭಾವದ ರಾಜಕಾರಣಿಯವರು, ವಿಧಾನ ಪರಿಷತ್ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಕಳೆದ ಬಾರಿ ಅವರು ಶ್ರವಣಬೆಳಗೊಳ ಕ್ಷೇತ್ರದಿಂದ ವಿಧಾನಸಭೆಗೂ ಕೂಡ ಸ್ಪರ್ಧೆ ಮಾಡಿದರು. ಕೆಲವೇ ಮತಗಳ ಅಂತರದಿಂದ ಅವರು ಪರಾಭವಗೊಳ್ಳಬೇಕಾಗಿತ್ತು. ಮುಂದಿನ ಬಾರಿ ಅವರು ಖಚಿತವಾಗಿ ವಿಧಾನಸಭೆ ಪ್ರವೇಶ ಮಾಡ್ತಾರೆ. ಕ್ಷೇತ್ರದ ಮತದಾರರು ಕೈ ಹಿಡಿತಾರೆ ಅನ್ನೋ ವಿಶ್ವಾಸ ನನಗೆ.